ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ತಾಲ್ಲೂಕಿನ ಗಟ್ಟಿಪುರ ಗ್ರಾಮದ ಶ್ರೀ ಸೋಮೇಶ್ವರಸ್ವಾಮಿ ದೇವಾಲಯದ ನೂತನ ಗೋಪುರ ಹಾಗೂ ಕಳಶ ಸ್ಥಾಪನೆ ಕಾರ್ಯಕ್ರಮವು ದೇವಾಲಯದ ಪ್ರಧಾನ ಅರ್ಚಕರಾದ ಬಸವರಾಜ ಸ್ವಾಮೀಜಿಗಳ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಯಿತು. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂತಹ ಭಕ್ತರುಗಳು ನೂತನ ಗೋಪುರ ಕಳಶ ಸ್ಥಾಪನಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಶ್ರೀ ಸೋಮೇಶ್ವರ ಸ್ವಾಮಿಯ ದರ್ಶನ ಪಡೆದು ಧನ್ಯರಾದರು.
ಪೃಥಿವ್ಯೋ ಸಾನ್ನಿಧಿ ಏಕದಾ ಬ್ರಹ್ಮಣೋ ಭಾರತಿ ಏಕದೇವ ಯಜಮಾನಾಯ ಸೇಮೋ ದದಾತಿ. ಓಂ ಶ್ರೀ ಗವಿ ಸೋಮೇಶ್ವರ ಸ್ವಾಮಿಯೇ ನಮಃ. ಕರ್ಪೂರಮಂಗಲ ಜ್ಯೋತಿರ್ದೀಪಂ ದರ್ಶಯಾಮಿ. ದೀಪಧೂಪಾನಂತರ ಆಚಮನೀಯಂ ಸಮರ್ಪಯಾಮಿ. ಮಂತ್ರಪುಷ್ಪಂ ಸಮರ್ಪಯಾಮಿ. ಧ್ಯಾನಪುಷ್ಪಂ ಸಮರ್ಪಯಾಮಿ. ಶಿರಸಾ ಪ್ರದಕ್ಷಿಣ ನಮಸ್ಕಾರಾಂ ಕರೋಮಿ.
ನಮಸ್ಕಾರ ತಾಯಿ.
ನಮಸ್ಕಾರ.
ನಾವೀಗ ಮಾಗಡಿ ತಾಲೂಕಿನ ಪುರಾಣ ಪ್ರಸಿದ್ಧ ಚಾರಿತ್ರಿಕ ಗಟ್ಟಿಪುರದ ಬೆಟ್ಟದ ಮೇಲಿನ ಗುಹಾಂತರ ಸೋಮೇಶ್ವರ ದೇಗುಲದಲ್ಲಿದ್ದೇವೆ.
ಹ್ಞೂ ಹ್ಞೂ ಹ್ಞೂ
ಈ ಗ್ರಾಮದ ನಮ್ಮ ತಾಯಿ ಸಮಾನರಾದಂತಹ ಶ್ರೀಮತಿ ಸರ್ವಮಂಗಳಮ್ಮನವರು ಸೋಮೇಶ್ವರ ಸ್ವಾಮಿ ಸನ್ನಿಧಿ ಬಗ್ಗೆ ತಮ್ಮ ಅನುಭವನ ಹಂಚಿಕೊಳ್ತಾರೆ.
ಹ್ಞೂ ಪುರಾತನ ಕಾಲದಿಂದಲೂ ಇದು ನಡೆದು ಬಂದಿರೋದು ಹಿಂಗೆ ದೇವಸ್ಥಾನ. ಆದರೆ ಶಕ್ತಿವಾಗಿ ನಡೀತದೆ. ಇಲ್ಲಿ ಬಂದವರು ಹೋದವರೆಲ್ಲ ನಂಬಿ ದೇವ್ರನ್ನ ಅವರ ಕಷ್ಟ ಸುಖ ಎಲ್ಲ ಪರಿಹಾರ ಮಾಡ್ಕೋತಾರೆ. ನಾವು ನೋಡ್ದಂಗೆ ನಮ್ಮ ಸೋಮೇಶ್ವರ ಎಲ್ಲರಿಗೂ ಕಷ್ಟ ಸುಖದಲ್ಲಿ ಭಾಗಿಯಾಗವನೆ. ಪುರಾತನ ಕಾಲದಿಂದಲೂ ಇದೇ ದೇವಸ್ಥಾನ.
ನೀವು ಎಷ್ಟು ವರ್ಷದಿಂದ ನೋಡ್ತಾ ಇದ್ದೀರಾ ಇದನ್ನು?
ನಾವು ಐವತ್ತು ವರ್ಷ ಆಯಿತು ನಮ್ಮ ಮದುವೆಯಾಗಿ. ನಮ್ಮ ಮದುವೆ ಆದಾಗಲಿಂದಲೂ ಇದೇ ಥರ ನಂಬಿದ್ದೀವಿ.
ಯಾವ ಊರು?
ಗಟ್ಟಿಪುರ.
ಗಟ್ಟಿಪುರ.
ಗಟ್ಟಿಪುರ. ನಮಗೆ ಬಂದಂತೆ ಕಷ್ಟನೆಲ್ಲ ಭಗವಂತ ಪರಿಹಾರ ಮಾಡವನೆ. ನಾವು ನಂಬಿದ್ದೀವಿ, ಜನನೂ ನಂಬೋದೇ ದೇವ್ರನ್ನ. ಏನು ನಮಗೆ ಕಷ್ಟ ಅಂತ ಬಂದವ್ರಿಗೆ ಯಾವತ್ತೂ ಅನ್ಯಾಯ ಮಾಡಿ ಕಳಿಸಿಲ್ಲ ಅವನು, ಕಳಿಸೋದು ಇಲ್ಲ. ನಂಬಿ ಚೆನ್ನಾಗಿ ಬದುಕ್ತಾರೆ ಹೊರತು ಕೆಟ್ಟು ಅಂಥದ್ದು ಏನೂ ಇಲ್ಲ. ನಾವು ಬದುಕಬೇಕಾಗಿ ಬದುಕಲಿಲ್ಲ, ಈ ನನ್ನ ಅಪ್ಪನಿಂದಲೇ ನಾವು ಬದುಕಿರೋದು ಕಣಪ್ಪ.
ಹಿಂಗೇನಾದ್ರು ದೇವರು ಕಷ್ಟ ಪರಿಹಾರ ಮಾಡೋಣ?
ಮಾಡವನೇ ಕಷ್ಟ ಪರಿಹಾರನ.
ಏನ್ ಮಾಡಿದ್ದಾರೆ?
ನನ್ನ ಮನೆ ಕಾಯ್ತಾ ಇರೋನೇ ಅವನು. ನಮಗೆ ಬಂದಂತೆ ಕಷ್ಟನೆಲ್ಲ ಭಗವಂತ ಪರಿಹಾರ ಮಾಡವನೆ. ನಾವು ನಂಬಿದ್ದೀವಿ, ಜನನೂ ನಂಬೋದೇ ದೇವ್ರನ್ನ. ಏನು ನಮಗೆ ಕಷ್ಟ ಅಂತ ಬಂದವ್ರಿಗೆ ಯಾವತ್ತೂ ಅನ್ಯಾಯ ಮಾಡಿ ಕಳಿಸಿಲ್ಲ ಅವನು, ಕಳಿಸೋದು ಇಲ್ಲ. ನಂಬಿ ಚೆನ್ನಾಗಿ ಬದುಕ್ತಾರೆ ಹೊರತು ಕೆಟ್ಟು ಅಂಥದ್ದು ಏನೂ ಇಲ್ಲ. ನಾವು ಬದುಕಬೇಕಾಗಿ ಬದುಕಲಿಲ್ಲ, ಈ ನನ್ನ ಅಪ್ಪನಿಂದಲೇ ನಾವು ಬದುಕಿರೋದು ಕಣಪ್ಪ.
ಹಿಂಗೇನಾದ್ರು ದೇವರು ಕಷ್ಟ ಪರಿಹಾರ ಮಾಡೋಣ?
ಮಾಡವನೇ ಕಷ್ಟ ಪರಿಹಾರನ.
ಏನ್ ಮಾಡಿದ್ದಾರೆ?
ನನ್ನ ಮನೆ ಕಾಯ್ತಾ ಇರೋನೇ ಅವನು.
ಹ್ಞೂ.
ಸನ್ಮಾನ್ಯರೇ, ಬೆಂಗಳೂರು ದಕ್ಷಿಣ ಜಿಲ್ಲೆಯ ಮಾಗಡಿ ತಾಲೂಕಿನ ಗಟ್ಟಿಪುರ ಗ್ರಾಮದ ಬೆಟ್ಟದ ಗವಿ ಸೋಮೇಶ್ವರದ ದೇವಸ್ಥಾನದಲ್ಲಿ ನಾವಿದ್ದೇವೆ. ವಿಜಯನಗರ ಸಾಮ್ರಾಜ್ಯದ ಅನನ್ಯ ದೇವ ವಿರೂಪಾಕ್ಷನಿಗೆ ಗಟ್ಟಿಪುರದಿಂದ ವಿಭೂತಿ ಗಟ್ಟಿಗಳನ್ನು ಕಳಿಸ್ತಾ ಇದ್ರು. ಜೊತೆ ಜೊತೆಗೆ ಇಲ್ಲಿ ಬಂಗಾರದ ಗಟ್ಟಿಗಳನ್ನು ಕೂಡ ಮಾಡ್ತಾ ಇದ್ರು ಅನ್ನೋದು ಚಾರಿತ್ರಿಕ ದಾಖಲೆಗಳಲ್ಲಿದೆ. ನಾವು ಬೆಟ್ಟದ ಗವಿ ಸೋಮೇಶ್ವರ ಗುಹಾಂತರ ಸೋಮೇಶ್ವರ ಸನ್ನಿಧಿನಲ್ಲಿದ್ದೇವೆ. ಈ ದೇಗುಲದ ಅರ್ಚಕರು ಶೈವಾಗಮ ವಿದ್ವಾನ್ ಆದಂಥ ಮಾನನೀಯ ಬಸವರಾಜ ಶಾಸ್ತ್ರಿಯವರು ಅದರ ಈ ದೇಗುಲದ ಪೂಜಾರ ಅರ್ಚಕರು ಹೌದು. ಸ್ವಾಮಿ, ದೇವಸ್ಥಾನದ ಬಗ್ಗೆ ಮಾತಾಡಿ.
ಸರ್ ನಮಸ್ಕಾರ. ಇತಿಹಾಸ ಪ್ರಸಿದ್ಧ ಸೋಮೇಶ್ವರ ಸ್ವಾಮಿ ಸನ್ನಿಧಿ ಹಳೆ ಕಾಲದಿಂದಲೂ ಕೂಡ ಶರಣರು ತಪಸ್ಸನ್ನು ಮಾಡಿರ್ತಕ್ಕಂಥ ತಪೋಭೂಮಿ. ಇವತ್ತು ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಮೃದಂಗ, ಕಹಳೆ, ಜಾಗಟೆ, ನಗಾರೆಗಳೆಲ್ಲವೂ ಕೇಳಿ ಬರ್ತಾ ಇರ್ತದೆ. ಒಂದು ಗಂಟೆ ಹತ್ತು ನಿಮಿಷಕ್ಕೆ ಪ್ರತಿಯೊಂದು ನಮ್ಮ ಗ್ರಾಮದ ಪ್ರಜೆಗಳೆಲ್ಲರೂ ಕೂಡ ಕೇಳಿದ್ದಾರೆ ಧ್ವನಿಯನ್ನ, ಶರಣರು ಕೂಡ ನೋಡಿದ್ದಾರೆ ಆ ದೃಶ್ಯವನ್ನ.
ಕೇಳಿಸ್ಕೊಂಡು.
ಅಂತಹ ಸನ್ನಿಧಿ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಯಂದು ಜೋರಾಗಿ ನಡೀತಾ ಇರ್ತದೆ. ಆದರೂ ಕೂಡ ಇಲ್ಲಿ ತುಂಬಾ ಜನ ಭಕ್ತಾದಿಗಳೆಲ್ಲ ಬರ್ತಾ ಇರ್ತಾರೆ. ಶರಣರಿಗೆಲ್ಲ ಭಗವಂತ ಬಂದಿರತಕ್ಕಂಥ ಕಷ್ಟ ಪರಿಹಾರ ಮಾಡ್ತಾ ಇದ್ದಾನೆ. ಇಲ್ಲಿ ಯೋಗನಂದಿ ಭೋಗನಂದಿ ಅಂತ ಹೇಳಿ ಎರಡು ನಂದಿಗಳಿದೆ. ಅಲ್ಲಿ ಎಲ್ಲಿ ಶರಣರು ತಪಸ್ಸನ್ನು ಮಾಡಿರ್ತಕ್ಕಂಥ ತಪಭೂಮಿ ಇರ್ತದೋ ಯಾವಾಗಲೂ ಯೋಗನಂದಿ ಭೋಗನ ಶಿವನ ಸಾನ್ನಿಧ್ಯ ಯಾವಾಗಲೂ ಇರ್ತದೆ ಅಂತೇಳಿ ಪ್ರತೀತಿ ಇದೆ, ಶಾಸನ ಇದೆ. ಸುತ್ತಲೂ ಕೋಟೆ ಎಲ್ಲ ಹೊಂಟೋಗಿದೆ. ಈ ಕೋಟೆಯನ್ನು ಆಳ್ತಾ ಇರ್ತಕ್ಕಂಥ ತಿಮ್ಮಪ್ಪ ನಾಯಕ, ವೆಂಕಟಪ್ಪ ನಾಯಕ ಅಂತೇಳಿ ಆಳ್ವಿಕೆಯಲ್ಲಿ ಈ ಗಟ್ಟಿಪುರ ಅಂತೇಳಿ ಚಾರಿತ್ರಿಕ ಹೆಸರು ಬಂದಿದೆ. ಇಲ್ಲಿಂದ ಚಿನ್ನದ ಗಟ್ಟಿಗಳನ್ನು ಮತ್ತು ಕಬ್ಬಿಣದ ಗಟ್ಟಿಗಳನ್ನು, ವಿಭೂತಿ ಗಟ್ಟಿಗಳನ್ನು ಮಾಡಿ ಇಲ್ಲಿಂದ ಕಳಿಸ್ಕೊಡೋರಂತೆ ವಿಜಯನಗರ ಸಾಮ್ರಾಜ್ಯಕ್ಕೋಸ್ಕರವಾಗಿ. ಅದಕ್ಕೋಸ್ಕರ ಗಟ್ಟಿಪುರ ಅಂತೇಳಿ ಹೆಸರು ಬಂದಿದೆ. ಇಲ್ಲಿ ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ. ಏನು ಅಂಟುಮುಂಟಾರು ಒಳಗೆ ಕೂಡ ಸರ್ಪ ಘಟಸರ್ಪಗಳನ್ನು ಮೂರು ಜನಗಳನ್ನು ನೋಡಿದ್ದಾರೆ. ಜೇನುಳ ಕಡಿಯೋದು, ಇಲ್ಲ ಘಟಸರ್ಪ ಪಟ್ಟಿಸ್ಕೊಂಬರೋದು, ಹುಲಿ ಅಡ್ಡ ಹಾಕೊಳ್ಳೋದು ಇಂಥ ದೃಶ್ಯವನ್ನು ನಮ್ಮ ಜನಗಳೆಲ್ಲರೂ ಕೂಡ ನೋಡಿದ್ದಾರೆ. ತುಂಬ ಪ್ರಸಿದ್ಧವಾಗಿರ್ತಕ್ಕಂಥ ದೇವಸ್ಥಾನ. ಶರಣರು ಬಂದು ಹೋಗ್ತಾ ಇದ್ದಾರೆ. ಇವತ್ತು ಕೂಡ ಈ ರೀತಿಯಾದ ಜಾತ್ರೆಗಳು, ಹಬ್ಬ ವಗೈರೆಗಳೆಲ್ಲ ನಡೀತಾ ಇದೆ.
ಈ ಕ್ಷೇತ್ರದ ಮಹಿಮೆ ಏನು?
ಕ್ಷೇತ್ರದ ಮಹಿಮೆ ಶರಣ ತಪಸ್ಸನ್ನು ಮಾಡ್ತಕ್ಕಂಥ ತಪಭೂಮಿ ಅಂತ ಹೇಳಿ ಇಲ್ಲಿ ಯಾರೋ ಒಬ್ರು ಕಪ್ಪ ಹಾಕಿ ನೋಡಿ, ಸ್ವಾಮಿ ಯಾರೋ ಋಷಿಮುನಿ ತಪಸ್ಸು ಮಾಡ್ತಾ ಇದ್ದಾರೆ, ಋಷಿಮುನಿಗಳ ಜಡೆ ನೀರಲ್ಲಿ ಎಳಿತಾ ಇದೆ ಅಂತೇಳಿ ಕಪ್ಪ ಹಾಕಿ ಹೇಳ್ದ. ಜೊತೆಗೆ ಒಂದು ರಂಗೋಲಿಯನ್ನು ಕೂಡ ಇದೆ ಅಲ್ಲಿ. ರಂಗೋಲಿ ನೋಡಿದ್ದೀರಾ ಅಂತ ಕಪ್ಪಾಕಿ ಹೇಳಿ, ನಾನು ನೋಡಿಲ್ಲ ಅಂತ ಹೇಳ್ಬಾರ್ದಲ್ಲ ಅಂತೇಳಿ ಹೇಳಿದೆ. ಇಲ್ಲ, ಆ ತಾಯಿ ಕಾಳಿಕಾದೇವಿ ಪೂಜೆ ಬರ್ತಾ ಇದ್ದಾಳೆ ನೋಡಿ ಅಂತ ಕಪ್ಪಾಕಿ ಹೇಳ್ದ. ನಾನು ಇಲ್ಲ ಅಂತ ಹೇಳಿ, ಕಾಳಿಕಮ್ಮ ದೇವಸ್ಥಾನ ಎಲ್ಲೂ ಇಲ್ಲ ಅಂತ, ಇಲ್ಲ ನೋಡಿ ಇದೆ ಅಂತ ಅವನು ಹೇಳ್ದ. ಇಲ್ಲ ಗೊತ್ತಿಲ್ಲ ಅಂತಂದಾಗ ನಿಮ್ಗೆ ಗೊತ್ತು ಆದ್ರೂ ಮುಚ್ಕೋತಾ ಇದ್ದೀರಾ ಅಂತ ಹೇಳ್ದ. ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟರ್ ದೂರದಲ್ಲಿ ದಪಾಮುದಿ ಕೆರೆ ಅಂತೇಳಿ ಬರ್ತದೆ, ಚೌಡನಕುಪ್ಪೆ ಅಂಗ್ರಹಳ್ಳಿ ಹತ್ರ. ಅಲ್ಲಿ ಕಾಳಮ್ಮ ದೇವಸ್ಥಾನ ಇದೆ. ಆ ಕಾಳಮ್ಮ ದೇವಸ್ಥಾನಕ್ಕೂ ಈ ಸನ್ನಿಧಿಗೂ ಸುರಂಗ ಮಾರ್ಗ ಇದೆಯಂತೆ. ಅಲ್ಲಿ ರಂಗೋಲಿಯನ್ನು ನಾನು ನೋಡಿದ್ದೀನಿ, ಆದ್ರೂ ಹೇಳಿಲ್ಲ, ಅಲ್ಲಿ ಹೇಳ್ಬಾರ್ದಲ್ಲ ಅಂತೇಳಿ. ಆ ರಂಗೋಲಿ ಅಥವಾ ಬಾಗಿಲಿದೆ. ಇಬ್ಬರು ದ್ವಾರಪಾಲಕರು ತಾಯಿ ಆ ಸಖಿಯರು ಬರ್ತಾರೆ. ಬಂದಾಗ ಬಾಗಿಲು ತೆಗೀತದೆ. ಆ ಬಂದು ತಾಯಿ ಪ್ರತಿ ಅಮಾವಾಸ್ಯೆಯಲ್ಲಿ ಪೂಜೆ ಮಾಡ್ಕೊಳ್ಳೋ ದೃಶ್ಯವನ್ನು ನೋಡಿ, ಇದನ್ನು ನೋಡಬೇಕು ಅಂತ ಹೇಳಿದ್ರೆ ಈ ರೀತಿಯಾಗಿ ನೋಡಬೇಕು ಅಂತ ಅಯ್ಯಪ್ಪ ಹೇಳ್ದ. ಬೇಡ ಸ್ವಾಮಿ, ಭಗವಂತ ಚೈತನ್ಯ ಇದ್ರೆ ಎಲ್ಲಾರು ಕಾಣಿಸ್ತದೆ, ನಾವೇನು ಅವನ್ನ ನೋಡ್ ಮರೆಮಾಚಿ ನೋಡ್ಬೇಕಾ ಅಂತ ಸನ್ನಿಧಿ ತೋರಿಸ್ತಾನೆ ದೃಶ್ಯವನ್ನ ಅಂತ ಹೇಳಿ ಇವತ್ತು ಕೂಡ ನಾವು ವಂಶ ಪರಂಪರೆಯಿಂದ ಪೂಜೆ ಮಾಡ್ತಾ ಇದ್ದೀವಿ. ನಮ್ಮ ಸುದೈವ, ಯಾಕೆಂದ್ರೆ ಇಂಥ ಶರಣರ ತಪಸ್ಸನ್ನು ಮಾಡ್ತಕ್ಕಂಥ ತಪಭೂಮಿಯಲ್ಲಿ ಭಗವಂತನ ಆ ಸಾನ್ನಿಧ್ಯದಲ್ಲಿ ನಾವೇನು ಹೇಳ್ಕೊಂಡಿರ್ತೀವೋ ಅವೆಲ್ಲ ಕೂಡ ಪರಿಹಾರ ಆಗಿದೆ. ಭಕ್ತಾದಿಗಳು ಕೂಡ ನಮಗೆ ಒಳ್ಳೇದಾಗಿದೆ, ಒಳ್ಳೇದಾಗಿದೆ, ಒಳ್ಳೇದಾಗಿದೆ. ಮದುವೆ ಆಗದವ್ರಿಗೆ ಮದುವೆ ಆಗಿದೆ, ಮಕ್ಕಳಾಗದವ್ರು ಮಕ್ಕಳಾಗಿದೆ. ಮತ್ತೆ ವಿದ್ಯಾಭಿಲಾಷಿ ಇದ್ದವ್ರಿಗೆಲ್ಲ ವಿದ್ಯೆಗೋಸ್ಕರ ಎಷ್ಟೋ ಜನ ಬಂದು ಆ ಸೊಣೆ ಇದೆ, ಸ್ನಾನ ಮುಗಿಸ್ಕೊಂಡು ಎಲ್ಲ ಹೋಗ್ತಾ ಇದ್ದಾರೆ.
ಗಟ್ಟಿ
ಜೊತೆಗೆ ಪ್ರಾಚೀನ ಕಾಲದಲ್ಲಿ ಇವು ಶಿಲಾಯುಗದ ಕಾಲದಲ್ಲಿ ಆಯುಧಗಳು ನಮ್ಮ ದೇವಸ್ಥಾನದಲ್ಲಿ ಉಳ್ಕೊಂಡ್ಬಿಟ್ಟಿದೆ. ಹೇಗೆ ಅಂದರೆ ಹಿಂದೆ ಕಲ್ಲಿನ ಆಯುಧಗಳನ್ನು ಮಾಡಿ, ಆ ಕಬ್ಬಿಣದಿಂದ ಇರಲಿಲ್ಲ, ಕಲ್ಲಲ್ಲೇ ಚೂಪಾಗಿರ್ತಕ್ಕಂಥ ಆಯುಧಗಳನ್ನು ಮಾಡಿ ಆ ಬಳಸ್ಕೊಳ್ಳೋರಂತೆ. ಅವು ಇವತ್ತು ಕೂಡ ನಮ್ಮ ದೇವಸ್ಥಾನದಲ್ಲಿ ಶಿಲಾಶಾರ ಶಿಲಾಯುಗದ ಆಯುಧಗಳು ನಮ್ಮ ದೇವಸ್ಥಾನದಲ್ಲಿ ಉಳ್ಕೊಬಿಟ್ಟಿದೆ.
ಗಟ್ಟಿಪುರ ಎಂಬುದೊಂದು ಹಳೆಯ ಶಿಲಾಯುಗದ ನೆಲೆ.
ಇಲ್ಲ,
ಈ ಬೆಟ್ಟದಲ್ಲಿ ಪ್ರಾಗೈತಿಹಾಸಿಕ ನೆಲೆಗಳು, ಕಲ್ಗೋರಿಗಳು ಇವೆ. ಹಳೆಯ ಶಿಲಾಯುಗದ ಜನರು ಬಳಸ್ತಾ ಇದ್ದಂಥ ಕಲ್ಲಿನ ಆಯುಧಗಳಿದೆ. ನಂದೀಶ್ವರ ಇದೆ. ವಿಜಯನಗರ ಸಾಮ್ರಾಜ್ಯದ ಅಚ್ಯುತರಾಯರು, ದೊರೆ ಅಚ್ಯುತರಾಯರು ಸೋಲೂರು ಸೀಮೆಯನ್ನು ಆಳ್ವಿಕೆ ಮಾಡುವಾಗ ಇಲ್ಲಿಗೆ ಭೇಟಿ ಕೊಟ್ಟಿರ್ತಾರೆ. ಅವರ ಸವಿನೆನಪಿಗಾಗಿ ಬಂಡೆಯ ಮೇಲೆ ಇಂದಿಗೂ ಶಿಲಾಶಾಸನ ಇದೆ, ಕಲ್ಗೋರಿಗಳಿದೆ, ಪ್ರಾಗೈತಿಹಾಸಿಕ ನೆಲೆಗಳಿದೆ. ಕೆಳಗಡೆ ವೀರಗಲ್ಲಿದೆ. ವೀರಭದ್ರ ಸ್ವಾಮಿ ಮತ್ತು ಬಸವೇಶ್ವರ ಸ್ವಾಮಿ ಅನನ್ಯ ಸನ್ನಿಧಿ.
ದಕ್ಷಿಣ ಮುಖ ದಕ್ಷಿಣ ಮುಖ ಆಗಿರ್ತದೆ ದೇವಸ್ಥಾನ.
ಹ್ಮ್ ದಕ್ಷಿಣಾಭಿಮುಖವಾಗಿರ್ತಕ್ಕಂಥ ಬಸವೇಶ್ವರ ಸ್ವಾಮಿ ದೇಗುಲ ಅನನ್ಯವಾಗಿದೆ.
ದಕ್ಷಿಣ ಮುಖ ವಿಶೇಷ.
ಮತ್ತೊಂದು ವಿಶಿಷ್ಟ ಅಂತ ಹೇಳಿದ್ರೆ, ನಾವೇನು ಇಲ್ಲಿಂದ ಬಿಲ್ವಪತ್ರೆ ವನ ಇದೆ, ವೀರಭದ್ರ ಸ್ವಾಮಿ ಬಿಲ್ವಪತ್ರೆ ವನ.
ಇಪ್ಪತ್ತು ಮಾದೇಶ್ವರ
ನಡೆದಾಡುವ ದೇವರಾಗಿದ್ದಂಥ ಮಾನನೀಯ ಗುರುಗಳು ಸಿದ್ಧಗಂಗಾಧೀಶರಾದಂಥ ಡಾಕ್ಟರ್ ಶ್ರೀ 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 ಶಿವಕುಮಾರ್ ಮಹಾಸ್ವಾಮೀಜಿಗಳು ಮತ್ತು ಎಲ್ಲ ಶರಣರು ಇಲ್ಲಿ ಬಂದು ಆ ಬಿಲ್ವಪತ್ರೆ ವನವನ್ನು ಜೀರ್ಣೋದ್ಧಾರ ಮಾಡಿಸಿದ್ರು. ತುಂಬಾ ಚೆನ್ನಾಗಿದೆ. ಜೊತೆಗೆ ಶಿಲಾಶಾಸನ ಮತ್ತು ವೀರಗಲ್ಲುಗಳು ಚಾರಿತ್ರಿಕ, ಧಾರ್ಮಿಕ, ಆಧ್ಯಾತ್ಮಿಕ ಬಹು ಪುರಾತನವಾದಂಥ ಹಿನ್ನೆಲೆ. ನಾವೇನು ಹಿಮಾಲಯ ಪರ್ವತದಲ್ಲಿರ್ತಕ್ಕಂಥ ಅಮರನಾಥ, ಕೇದಾರನಾಥ, ಬದರಿನಾಥ ಅಂತ ಹೋಗ್ತೇವೆ, ಅಷ್ಟೇ ಸರ್ವಶ್ರೇಷ್ಠವಾಗಿರ್ತಕ್ಕಂಥದ್ದು ಅಂತೇಳಿ ಎಲ್ಲ ಚಾರಿತ್ರಿಕ ದಾಖಲೆಗಳನ್ನು, ಧಾರ್ಮಿಕ ದಾಖಲೆಗಳನ್ನು, ಆಧ್ಯಾತ್ಮಿಕ ದಾಖಲೆಗಳನ್ನು, ಶಿವಶರಣ ಶಾಸನ ಕೂಡ ಇದೆ.
ಶಾಸನಗಳು ಕೂಡ.
ಶಿವಶರಣರ ನೆಲೆಗಳು, ಸಾಧು ಸಂತರು ಇಲ್ಲಿದ್ದರು ಅನ್ನೋದಕ್ಕೆ ಇವತ್ತಿಗೂ ಕೂಡ ಸಾಕ್ಷಿ ಇದೆ. ಸರ್ವಶೀಲೆ ಚೆನ್ನಮ್ಮ, ಕಲ್ಯಾಣದಲ್ಲಿದ್ದಂಥ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪಾರಂಗತಳಾದಂಥ ಸರ್ವಶೀಲೆ ಚೆನ್ನಮ್ಮನನ್ನು ನೋಡೋದಕ್ಕೆ ಆಂಧ್ರ ಪ್ರದೇಶದ ಶ್ರೀಶೈಲದಿಂದ ಬಂದಂಥ ಬಹುಭಾಷಾ ವಿಶಾರದ ಪಾಲ್ಕುರಿಕೆ ಸೋಮನಾಥ ಸಮ ಮತ್ತೆ ಸರ್ವಶೀಲೆ ಚೆನ್ನಮ್ಮ ಕೂಡ ಇಲ್ಲಿಗೆ ಭೇಟಿ ಕೊಟ್ಟಿದ್ರು ಅಂತೇಳಿ ಶರಣರ ದಾಖಲೆಗಳಲ್ಲಿದೆ. ಸಾಧು ಸಂತರು, ಶಿವಶರಣರು ಇಲ್ಲಿಗೆ ಭೇಟಿ ಕೊಟ್ಟಿದ್ರು. ವಿದ್ವಜ್ಜನರು ಇಲ್ಲಿ ಬಾಳಿ ಬದುಕಿದ್ರು, ಇವತ್ತಿಗೂ ದಾಖಲೆ ಇದೆ. ಪುಣ್ಯಪುರುಷರು ಎಲ್ಲರೂ ಬಂದು ಗಟ್ಟಿಪುರದ ಬೆಟ್ಟದ ಮೇಲಿನ ಗುಹಾಂತರ ಸೋಮೇಶ್ವರ ಸ್ವಾಮಿ ಸನ್ನಿಧಿಯನ್ನು ನೋಡಬೇಕು. ಮಕ್ಕಳಿಗೆ ಸ್ಥಳ ಮಹಿಮೆಯನ್ನ, ಶರಣರ, ಸಂತರ, ಸಾಧು ಸಂತರ ಒಂದು ಆದರ್ಶಗಳನ್ನು ಬೆಳೆಸೋದಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾನು ಪ್ರಾರ್ಥಿಸ್ತೀನಿ.
ಬಸವರಾಜ ನಮಸ್ತೆ.
ನಮಸ್ತೆ ಸರ್.
ಇವತ್ತು ಮಾಗಡಿ ತಾಲ್ಲೂಕಿನ ಗಟ್ಟಿಪುರ ಗ್ರಾಮದಲ್ಲಿ ನಾವಿದ್ದೀವಿ.
ಹೌದು ಸರ್.
ನೀವು ಕೂಡ ಗಟ್ಟಿಪುರ ಗ್ರಾಮದವರಲ್ಲ?
ಹೌದು ಹೌದು ಸರ್.
ಹಾಗೆ ಇಲ್ಲಿ ಸೋಮೇಶ್ವರ ದೇವಸ್ಥಾನ ಇದೆ. ಇವತ್ತು ಅದರ ಕಳಶ ಸ್ಥಾಪನೆ ಎಲ್ಲ ಕೂಡ ಮಾಡಿದ್ದಾರೆ.
ಹೌದು.
ಈ ದೇವಸ್ಥಾನದ ಇತಿಹಾಸ ಏನು ಸರ್, ನೀವು ಕಂಡಂಗೆ?
ನಾವು ಕಂಡಂಗಿದ್ದು ನಾನು ಕೆಲವು ದಿನಗಳ ಪೂಜೆ ಮಾಡಿದ್ದೀನಿ ಸರ್. ಇದು ತುಂಬ ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನ. ನಮ್ಮ ಇಲ್ಲಿ ನಮ್ಮ ಸೊಣೆ ಇದೆ ಸರ್. ಸೊಣೆಯಲ್ಲಿ ಕೆಲವರು ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಕಳಿಗೆ ವಿದ್ಯೆ ಬರಲಿಲ್ಲ ಅಂದರೆ ಅಮಾವಾಸ್ಯೆ ಪೌರ್ಣಮಿಯಲ್ಲಿ ಸ್ನಾನ ಮಾಡಿಸ್ತಾರೆ, ನೀರು ಹಾಕ್ತಾರೆ ಸರ್ ಶಾಸ್ತ್ರಿಗಳು. ನೀರು ಹಾಕಿದಾಗ ಆ ಬಟ್ಟೆನೆಲ್ಲ ಅವತ್ತು ಏನು ಬಟ್ಟೆ ಹಾಕೊಂಬಂದಿರ್ತಾರೆ ಅದನ್ನ ಹೊರಗಡೆ ಹಾಕ್ಬಿಡೋದು ಸರ್. ಮತ್ತು ಅವ್ರಿಗೆ ತುಂಬ ಜನಕ್ಕೆ ಇಲ್ಲಿ ಅನುಕೂಲ ಆಗಿದೆ ಸರ್ ಇದರಿಂದಾಗಿ. ಹಂಗಾಗಿ ಕೆಲವರಿಗೆ ಇಲ್ಲಿ ದೇವರ ಮೇಲೆ ಭಕ್ತಿ ಬಂದಿದೆ ಸರ್.
ನೀವು ಕಂಡಾಗ ದೇವಸ್ಥಾನ ಹೇಗಿತ್ತು, ಇವಾಗ ಯಾವ ರೀತಿ ಅಭಿವೃದ್ಧಿ ಆಗಿದೆ?
ಮುಂದೆ ನಾವು ಕಂಡಂಗೆ ಮರದಿಂದ ಎಲ್ಲ ಕಟ್ಟಿದ್ರು ಸರ್. ಅದು ಮರಗಳನ್ನು ಜೋಡಿಸಿ ಮರಗಳನ್ನು ಕಂಬಗಳನ್ನು ನಿಲ್ಲಿಸಿ ಕಟ್ಟಿದ್ರು ಸರ್. ಈಗ ಕ ಒಂದು ದಿನ ಅದು ಉಂಟಾಗುತ್ತೆ ಸರ್. ಅದು ಉಂಟೋದಾಗ ಗ್ರಾಮಸ್ಥರೆಲ್ಲರೂ ಸೇರಿ ಒಂದು ರೂಪಕ್ಕೆ ತಂದಿದ್ದಾರೆ ಸರ್. ಇದು
ಗುಹೆ ಒಳಗೆ ಮರದ ಅಟ್ಟಣಿಗೆಗಳನ್ನು ಕಟ್ಟಿದ್ರು.
ಹೌದು, ಕಟ್ಟಿದ್ದಾರೆ ಸರ್. ಮೇಲೆ ಇಟ್ಟಿಗೆ, ಶಿವಲಿಂಗ ಮೇಲೆ ಇಟ್ಟಿಗೆಗಳು ಸೇರಿಸಿ ಒಂದು ಸಮಾಧಿ ಥರ ಇತ್ತು ಸರ್, ಎತ್ತರವಾಗಿ ಗೋರಿ ಥರ. ಒಂದೊಂದು ಇಟ್ಟಿಗೆ ಸುಮಾರು ಎರಡೆರಡು ಮೊಳಗಳಿದ್ದೆ ಸರ್.
ಹ್ಞೂ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news Kannada ವನ್ನು. ವಂದನೆಗಳು.